ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪರಪ್ಪನ ಅಗ್ರಹಾರ ತಲುಪಿದ್ದಾರೆ HD Revanna. ಮೇ ಹದಿನಾಲ್ಕರ ತನಕ ರೇವಣ್ಣ ಅವರಿಗೆ ನ್ಯಾಯಾಂಗ ಬಂಧನ. ಏಳು ದಿನ ಪರಪ್ಪನ ಜೈಲೇ ಗತಿ. ಇವತ್ತು ಪರಪ್ಪನ ಅಗ್ರಹಾರದಲ್ಲೇ ವಾಸ್ತವ್ಯ ಹೂಡಬೇಕಾದಂತಹ ಅನಿವಾರ್ಯತೆ. ಕೇಂದ್ರ ಕಾರಾಗೃಹ ಸುತ್ತ ಖಾಕಿ ಕಾವಲು. ಜೈಲಿನ ಚೆಕ್ ಪೋಸ್ಟ್ ಬಳಿ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಲಾಗಿದೆ. ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಜೈಲಿನ ಸುತ್ತ ಹೆಚ್ಚುವರಿ ಪೊಲೀಸರ ಜಮಾವಣೆ ಕೂಡ ಆಗಿದೆ. ಪರಪ್ಪನ ಅಗ್ರಹಾರಕ್ಕೆ ಮಾಜಿ ಸಚಿವ HD Revanna ಅವ್ರನ್ನ ಶಿಫ್ಟ್ ಮಾಡೋದಕ್ಕೆ ಅಧಿಕಾರಿಗಳು ಕರ್ಕೊಂಡು ಹೋಗ್ತಿದ್ದಾರೆ. ಮೇ ಹದಿನಾಲ್ಕರ ತನಕ ನ್ಯಾಯಾಂಗ ಬಂಧನ HD Revanna ಅವರಿಗೆ. ಬಟ್ ಏಳು ದಿನ ಅವರು ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ತಾರೆ ಅನ್ನುವಂಥ ಪ್ರಶ್ನೆಗೆ ನಾಳೆ ಅವರ ಜಾಮೀನು ಅರ್ಜಿ ವಿಚಾರಣೆಯ ಮೇಲೆ ಅದು ಡಿಸೈಡ್ ಆಗುತ್ತೆ. ಇವತ್ತೇ ಜಾಮೀನು ಸಿಕ್ಕಬಿಡುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ರು ರೇವಣ್ಣ ಅವರು. ಬಟ್ ಆ ಆಸೆ ನಿರಾಸೆ ಆಗಿರುವ ಹಿನ್ನೆಲೆಯಲ್ಲಿ ಕೋರ್ಟ್ ಹಾಲಲ್ಲೇ ಇವತ್ತು ಕಣ್ಣೀರು ಹಾಕಿದ್ದಾರಂತೆ HD Revanna ಅವರು. ತುಂಬಾ ಭಾವುಕರಾಗಿ ಆಚೆ ಬಂದಿದ್ದಾರೆ HD Revanna ಅವರು. ಸಹಜವಾಗಿ ದೊಡ್ಡ ಮುಜುಗರದ ಸನ್ನಿವೇಶ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ HD Revanna ಅವರ ಬಂಧನ ಆಗಿತ್ತು. ಬಂಧನ ಆದ ಬಳಿಕ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನೀಡಲಾಗಿತ್ತು. ಎಸ್ಐಟಿ ಕಸ್ಟಡಿಗೆ ನೀಡಿರುವ ಅವಧಿ ಇಂದಿಗೆ ಅಂತ್ಯವಾಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು ಎಸ್ಐಟಿ ಅಧಿಕಾರಿಗಳು. ಸೊ ಅಲ್ಲಿ ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನನ ಅನ್ನುವಂಥ ಪ್ರಶ್ನೆಗೆ ನ್ಯಾಯಾಂಗ ಬಂಧನ ಅನ್ನುವಂಥ ಉತ್ತರ ಸಿಕ್ತು ನ್ಯಾಯಾಧೀಶರಿಂದ. ಮೇ ಹದಿನಾಲ್ಕರ ತನಕ ಕೂಡ ನ್ಯಾಯಾಂಗ ಬಂಧನ. ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ HD Revanna ಅವರು ಜಾಮೀನು ಕೋರಿ ಒಂದು ಅರ್ಜಿ ಸಲ್ಲಿಕೆ ಮಾಡ್ತಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ. ಈ ಹಿಂದೆ ಅವರ ಜಾಮೀನು ಅರ್ಜಿ ವಜಾಗೊಂಡಿತ್ತು. ನಿನ್ನೆಗೆ ಅರ್ಜಿ ವಿಚಾರಣೆ ಆಗಬೇಕಿತ್ತು, ಬಟ್ ಅದು ಇವತ್ತು ಮುಂದೂಡಿಕೆ ಆಗಿತ್ತು. ಕಾರಣ ಎಸ್ಐಟಿ ಅಧಿಕಾರಿಗಳಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವಕಾಶವನ್ನ ಮಾಡಿಕೊಟ್ಟಿತ್ತು, ಆಕ್ಷೇಪಣೆ ಸಲ್ಲಿಸಿ ಅಂತ. ಸೊ ಇವತ್ತು ಕೂಡ ಆಕ್ಷೇಪಣೆ ಸಲ್ಲಿಕೆ ಆಗಿಲ್ಲ. ಬಟ್ ಇವತ್ತು ವಾದ ಆಲಿಸಿರುವ ಕೋರ್ಟ್ ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನಾಳೆಗೆ HD Revanna ಅವರ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರೋದು. ಹಾಗಾಗಿ ನಾಳೆ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದು ಬಹಳ ಬಹಳ ಕುತೂಹಲ ಇರೋದು. ಬಟ್ ಈಗ ಲೈವ್ ದೃಶ್ಯಗಳು ನಾವು ಗಮನಿಸ್ತಾ ಇರೋದು ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗ್ತಾ ಇರೋದು HD Revanna ಅವರನ್ನ ಅಧಿಕಾರಿಗಳು. ನಮ್ಮ ಪ್ರತಿನಿಧಿ ಅವ್ರನ್ನ ಫಾಲೋ ಮಾಡ್ತಾ ಇರುವಂತಹ ದೃಶ್ಯ.
ಭಾವುಕರಾಗಿ ಆಚೆ ಬಂದ್ರಂತೆ ಕೋರ್ಟ್ ಹಾಲ್ನಿಂದ. ಈಗ ತಾನೇ ನಮ್ಮ ಪ್ರತಿನಿಧಿ ನಾಗರಾಜ್, ಯಾಕಂದ್ರೆ ಅದರ ಫಾಲೋ ಅಪ್ ಅಲ್ಲಿ ಇದ್ರು, ಈಗ ತಾನೇ ಹೇಳ್ತಾ ಇದ್ರು ಕಣ್ಣೀರ್ ಹಾಕ್ಬಿಟ್ರು ರೇವಣ್ಣ ಅವರು ಅಂತ ಕೋರ್ಟ್ ಹಾಲ್ ಅಲ್ಲೇ. ಯಾವಾಗ ತೀರ್ಪು ಬಂತು ಆಗ್ಲೇ ಭಾವುಕರಾಗ್ಬಿಟ್ರು ಅಂತ ಅಲ್ಲಿಂದ ಆಚೆ ಬಂದ್ರು. ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡೋ ಮಾಡೋ ನಿಟ್ಟಿನಲ್ಲಿ ಅವ್ರ ಕರ್ಕೊಂಡು ಹೋಗಿದ್ದಾರೆ ಅಧಿಕಾರಿಗಳು. ಎಕ್ಸಾಕ್ಟ್ಲಿ ಲೈವ್ ದೃಶ್ಯಗಳು ಪರಪ್ಪನ ಅಗ್ರಹಾರದ ಜೈಲಿನ ದೃಶ್ಯ. ಬ್ಯಾರಿಕೇಡ್ ಗಳನ್ನ ಹಾಕಿ ಬಿಗಿ ಭದ್ರತೆಯ ಮಧ್ಯದಲ್ಲಿ ರೇವಣ್ಣ ಅವರನ್ನ ಜೈಲಿಗೆ ಶಿಫ್ಟ್ ಮಾಡುವಂತಹ ಪ್ರಕ್ರಿಯೆ ಸಾಗ್ತಾ ಇರುವಂತಹ ನೇರ ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಏಳು ದಿನ ನ್ಯಾಯಾಂಗ ಬಂಧನ ಅಂದ್ರೆ ಪರಪ್ಪನ ಅಗ್ರಹಾರ ಜೈಲೇ ಗತಿ ರೇವಣ್ಣ ಅವರಿಗೆ. ಅತ್ಯಂತ ಭದ್ರತೆಯನ್ನ ಮಾಡಿಕೊಂಡು ಬ್ಯಾರಿಕೇಡ್ ಗಳನ್ನ ಅಳವಡಿಸಿ ಆ ಭದ್ರತೆಯ ಮಧ್ಯದಲ್ಲೇ ರೇವಣ್ಣ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡ್ತಾ ಇರುವಂತಹ ದೃಶ್ಯ, ಲೈವ್ ದೃಶ್ಯಗಳು ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. HD Revanna ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿನ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಅದೇ ರೀತಿ ಈಗ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಸ್ಕ್ರೀನ್ ಮೇಲೆ. ಅತಿ ಹೆಚ್ಚಿನ ಭದ್ರತೆಯ ಮಧ್ಯದಲ್ಲಿ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗಿರುವಂತಹ ದೃಶ್ಯ ನಮ್ಮ ಪ್ರತಿನಿಧಿ ನಿರಂತರವಾಗಿ ಫಾಲೋ ಮಾಡ್ತಿದ್ದಾರೆ ಅವರನ್ನ.
ಎಲ್ಲವ್ರು ನೋಡಿ ಅವ್ರು.
ಅಂದ್ರೆ ಏನ್ ಬೆಳವಣಿಗೆ ಆಗ್ತಾ ಇದೆಯೋ ಕ್ಷಣ ಕ್ಷಣದ ಮಾಹಿತಿನ ನಿಮ್ಮ ತನಕ ತಲುಪಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ತಂಡ, ದೊಡ್ಡ ಮಟ್ಟದ ನಿರೀಕ್ಷೆ ರೇವಣ್ಣ ಅವ್ರಿಗೆ ಇತ್ತು ಜಾಮೀನು ಮಂಜೂರಾಗಬಹುದು ಅಂತ. ಯಾಕಂದ್ರೆ ವಕೀಲರ ಬದಲಾವಣೆ ಕೂಡ ಆಗಿತ್ತು. ರೇವಣ್ಣ ಪರ ವಾದ ಮಂಡನೆ ಮಾಡುವ ನಿಟ್ಟಿನಲ್ಲಿ ವಕೀಲರ ಬದಲಾವಣೆ ಕೂಡ ಮಾಡಿದ್ರು, ಇನ್ನಷ್ಟು ಸ್ಟ್ರಾಂಗ್ ಆಗಿ ವಾದ ಮಂಡನೆ ಆಗಲಿ, ಹಾಗಾದ್ರೂ ರಿಲೀಫ್ ಸಿಗಲಿ ಅನ್ನೋ ಕಾರಣಕ್ಕೆ. ಬಟ್ ಯಾವುದು ಕೂಡ ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ. ಕಾರಣ ಎಸ್ I T ಅಧಿಕಾರಿಗಳ ಆಕ್ಷೇಪಣೆಯ ಮುಂದೆ.
ಇದೆ ಇದೆ.
ಒಂದು, ಯಾವಾಗ ಈ ಅಶ್ಲೀಲ ವಿಡಿಯೋಗಳು ಹರಿದಾಡೋಕ್ ಪ್ರಾರಂಭ ಆಯ್ತು, ಒಂದು ಹಳೆ ಹೊಳೆ ನರಸೀಪುರದಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಈಗ ಎಕ್ಸಾಕ್ಟ್ಲಿ ದೃಶ್ಯ ನೋಡ್ತಾ ಇರೋದು ನೇರ ಪ್ರಸಾರದ ದೃಶ್ಯ, ಲೈವ್ ದೃಶ್ಯಗಳು. HD Revanna ಅವರನ್ನ ಅಧಿಕಾರಿಗಳು ಕರ್ಕೊಂಡು ಹೋಗ್ತಿದ್ದಾರೆ ಬಿಗಿ ಭದ್ರತೆಯಲ್ಲಿ. ಆ ದೃಶ್ಯವನ್ನ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ಬ್ಯಾರಿಕೇಡ್ ಗಳನ್ನ ಹಾಕಿ ಬಿಗಿ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ. ಆ ಭದ್ರತೆಯ ಮಧ್ಯದಲ್ಲಿ HD Revanna ಅವರನ್ನ HD Revanna ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿರುವಂತಹ ದೃಶ್ಯ ದಳಪತಿಗಳಿಗೆ ನಿಜಕ್ಕೂ ಶಾಕಿಂಗ್ ವಿಚಾರ ಇದು. ಮೋಸ್ಟ್ಲಿ ದೊಡ್ಡ ಕುಟುಂಬ ಯಾವತ್ತೂ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದಿದ್ದ ಉದಾಹರಣೆಗಳು ಇಲ್ಲ. ಬಟ್ ಈಗ ರೇವಣ್ಣ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರುವಂತಹ ಪರಿಸ್ಥಿತಿ. ದೃಶ್ಯ ನೋಡ್ತಾ ಇದೀವಿ ನೋಡಿ, ಒಳಗಡೆ ಕರ್ಕೊಂಡು ಹೋಗೋ ತನಕ ಕೂಡ ಫಾಲೋ ಅಪ್ ಮಾಡಿದ್ದೀವಿ. ಈಗ.